ಕುಮಟಾ ತಾಲೂಕಿನ ಕೂಜಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ರಾಷ್ಟಿçÃಯ ವಿಜ್ಞಾನ ದಿನಾಚರಣೆಯಲ್ಲಿ ವಿದ್ಯಾರ್ಥಿಗಳು ಪ್ರದರ್ಶಿಸಿದ ವಿಜ್ಞಾನ ವಿವಿಧ ಮಾದರಿಗಳು ಗಮನ ಸೆಳೆದವು.
ಕುಮಟಾ ತಾಲೂಕಿನ ಕೂಜಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ವಿಜ್ಞಾನ ದಿನಾಚರಣೆ ಕಾರ್ಯಕ್ರಮವನ್ನು ಕೂಜಳ್ಳಿ ಕ್ಲಸ್ಟರ್ ಸಿಆರ್ಪಿ ಉಮೇಶ್ ನಾಯ್ಕ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಇತ್ತೀಚಿನ ವರ್ಷಗಳಲ್ಲಿ ವಿಜ್ಞಾನ ಸಂಶೋಧನಾ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ನಮ್ಮ ದೇಶ ಕಂಡಿದೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಪ್ರತಿಭಾವಂತರಿಗೆ ಸಾಕಷ್ಟು ಅವಕಾಶಗಳಿವೆ. ವಿದ್ಯಾರ್ಥಿಗಳು ಸಂಶೋಧನಾತ್ಮಕ ಗುಣವನ್ನ ವಿದ್ಯಾರ್ಥಿ ಜೀವನದಲ್ಲಿಯೇ ರೂಪಿಸಿಕೊಂಡರೆ ಈ ಕ್ಷೇತ್ರದಲ್ಲಿ ಉನ್ನತ ಹುದ್ದೆಗೇರಲು ಸಹಾಯಕಾರಿಯಾಗುತ್ತದೆ ಎಂದರು.
ಹಾಗಾಗಿ ಅವರು ಆ ಸಮುದ್ರಯಾನವನ್ನು ಮಾಡುವಾಗ ಅವರಿಗೆ ಅನಿಸ್ತಿತ್ತಂತೆ, ಈ ಒಂದು ಸಮುದ್ರದ ನೀರು ಏನಾಗಿದೆ, ನೀಲಿಯಾಗಿದೆ, ಯಾಕೆ ನೀಲಿಯಾಗಿ ಕಾಣ್ತಾ ಇರೋದು? ಆವಾಗ ಅವರಿಗೆ ಆ ಕುತೂಹಲ ಹೆಚ್ಚಾಗಿ ಅದ್ರ ಕುರಿತಾಗಿ ಅಧ್ಯಯನ ಮಾಡಿದಾಗ ಆ ಪ್ರಿಸಮ್ ಅಂತ ಕರೀತಾರೆ ಅದಕ್ಕೆ. ಆ ಬೆಳಕು ಪಟ್ಟಕದ ಮೂಲಕ ಹಾದು ಹೋದಾಗ ನಿಮ್ಮಲ್ಲಿ ಇದೆ ವಿಜ್ಞಾನ ಮುಂದಿನ ತರಗತಿಗಳಲ್ಲಿ ಆರು ಏಳನೇ ತರಗತಿಗಳಲ್ಲಿ ಆ ಪಟ್ಟಕಗಳು ಬರ್ತವೆ, ಪ್ರಿಸಮ್. ಆ ಅದ್ರಲ್ಲಿ ಹಾದು ಹೋದಾಗ ಬಣ್ಣ ಏಳು ಬಣ್ಣಗಳು ಕಾಣಿಸ್ತದೆ. ನೀವು ಅದನ್ನು ಬಹಳ ಸಿಂಪಲ್ ಆಗಿ ನಿಮ್ಮಲ್ಲಿ ಗಾಜಿನ
ವಿದ್ಯಾರ್ಥಿಗಳು ಸಿದ್ಧಪಡಿಸಿದ ವಿಜ್ಞಾನದ ವಿವಿಧ ಮಾದರಿಗಳು ಗಮನ ಸೆಳೆದವು. ಕಾರ್ಯಕ್ರಮದಲ್ಲಿ ಶಾಲಾ ಮುಖ್ಯಾಧ್ಯಾಪಕರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಶಿಕ್ಷಕರು ಇದ್ದರು. Canara Plus News, Kumta.